ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. Chitraloka ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಈಗ ಮಗ ಮದುವೆ ಆಗ್ತಾರೆ, ಲವ್ ಮಾಡಿ ಮದುವೆ ಆಗ್ತಾರೆ.
ಹ್ಮ್ ಹ್ಮ್
ಅವಾಗ ನೀವೇ ನಿಂತ್ಕೊಂತೀರಿ ಮದುವೆ ಮಾಡ್ತೀರಿ.
ಹ್ಮ್
ಮಗಂದು ಒಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ಅವಾಗ ಏನ್ ಅನ್ಸುತ್ತೆ?
ಹ್ಮ್ ಏನ್ ಮಾಡುದು ಹೇಳಿ ಅವರು?
ಅಲ್ಲ, ಮಗ ಇನ್ನೊಂದು ಮದುವೆ
ಹಾ ಹೌದು, ಇದೆಲ್ಲ ಆಗೋಯ್ತು. ಅವನು ತುಂಬಾ ಹಂಗೆ ನನ್ನನ್ನು ಕೇಳಿ ಅವನೇನೋ ಇದ್ ಮಾಡ್ಕೊಳ್ಳಿಲ್ಲ. ಕೇಳಿದ್ರೆ ನಾನು ಹೇಳ್ತಿದ್ದೆ, ಇದಕ್ಕೆ ಎಲ್ಲದಕ್ಕೂ ಒಂದೊಂದು ಕಾನೂನುಗಳಿದೆ, ನಾವು ಅದನ್ನ ಮೀರಿ ಹೋಗ್ಬಾರ್ದು ಅಂತ ಹೇಳ್ತಿದ್ದೆ. ಅವ್ನು ನನ್ಗೆ ಅದನ್ನೇನು ಹೇಳಲಿಲ್ಲ. ಎಲ್ಲ ಮುಗಿದೋದ್ಮೇಲೆ ಅವನಿಗೆ ತೊಂದರೆ ಆದಾಗ ನಮಗೆ ಹೇಳ್ತಾನೆ. ನಾವು ಅದನ್ನ ಸರಿ ಮಾಡ್ತಿದ್ದೆ ನಾನು. ಅವನು ನನಗೇನು ಹೇಳಲ್ವಲ್ಲ, ಇವ್ರಿಗೆ ಗೊತ್ತಾಗ್ಬಿಟ್ರೆ ಏನಾಗ್ಬಿಡುತ್ತೋ ಅನ್ನೋದೊಂದೇ ಭಯ. ಈಗ ಮನೇಲಿ ದೊಡ್ಡವ್ರಿಗೆ ಹೇಳ್ದಾಗ ನಾವು ಅದಕ್ಕೆ ಏನಾದ್ರು ಪರಿಹಾರ ಹುಡುಕ್ತೀವಿ. ಅವ್ರಿಗೆ ಗೊತ್ತಾಗ್ಬಿಟ್ರೆ ಏನಾಗ್ಬಿಡುತ್ತೋ ಅಂತ ಮಾಡ್ಬಿಟ್ರೆ ಏನಾಗುತ್ತೆ? ತೊಂದ್ರೆನೇ ಆಗುತ್ತಲ್ವಾ? ಹಾ, ಮನೆಯವ್ರಿಗೆ ಗೊತ್ತಾಗಲ್ಲ, ನಿಮಗ್ ಗೊತ್ತಾಗುತ್ತೆ, ಮೂರನೇವ್ರಿಗೆ ಗೊತ್ತಾಗತ್ತೆ ಅಲ್ವಾ? ಆಗ ಮನೆಯವ್ರನ್ನ ಏನು ಕೇರೆ ಮಾಡಲ್ವಲ್ಲ ಇವರು ಅನ್ನೋ ಭಾವನೆ ಬಂದ್ಬಿಡುತ್ತೆ. ಮನೆಯವ್ರಿಗೆ ಹೇಳಿದ್ರೆ ನಾವು ಕೂರ್ಸಿ ಒಂದ್ ಸ್ವಲ್ಪ ಬೈತೀವಿ ಫಸ್ಟು, ಆಮೇಲೆ ಅದನ್ನೇನು ಸರಿ ಮಾಡ್ತೀವಲ್ವಾ?
ಸೊ ಒಂದ್ ರೀತಿ ಹಾದಿದು
ಹ್ಮ್
ಪವಿತ್ರ ಅದು ಮದುವೆ ಆಗುತ್ತೆ.
ಹೌದು,
ಮದುವೆ ಆಗಿದೆ ಇಲ್ಲಿ?
ಅದು ಮದುವೆ ಆಗಿದೆ ಆಂಧ್ರ, ಹೈದರಾಬಾದಲ್ಲೇನೆ.
ಪವಿತ್ರ
ಹ್ಮ್
ದೇವಸ್ಥಾನನ ಇಲ್ಲಿ?
ಅಲ್ಲೆಲ್ಲ ದೇವಸ್ಥಾನದಲ್ಲೇ ಹೋಗಿದ್ದೆ.
ನೀವು ಹೋಗಿದ್ದಾರ?
ಅವ್ರದ್ದೆಲ್ಲ ರಾತ್ರಿ ಕಸ್ಟಮ್ಸು, ರಾತ್ರಿ ಬೆಳಗಿನ ಜಾವ ಮದುವೆ ಆಗೋದು. ಹೋಗಿದ್ವಿ, ಇವನು ಎಲ್ಲ ಬಂದಿದ್ರು, ನಾವು ನಮ್ಮ ಅತ್ತೆ ಮನೆಯವರೇ ಎಲ್ಲ ಬಂದಿದ್ರು.
ಇದು ಅವ್ರದ್ದು ಲವ್ ಮ್ಯಾರೇಜ್?
ಹಾ, ಇಲ್ಲ, ಲವ್ ಮ್ಯಾರೇಜ್ ಇಲ್ಲ. ಬೆಂಗಳೂರಲ್ಲಿ ಅವಳು ಪಕ್ಕದ ಮನೆಯವ್ರು ಯಾರೋ ಸಾಫ್ಟ್ವೇರ್ ಹುಡುಗನ ತೋರಿಸ್ಕೊಟ್ಟಿದ್ದು.
ಅವರು ಸಿನಿಮಾದವರು?
ಇಲ್ಲ ಇಲ್ಲ, ಸಾಫ್ಟ್ವೇರ್ ಅವರು, ಸಾಫ್ಟ್ವೇರ್ ಇದ್ರು. ಅವರು ಇಂಜಿನಿಯರ್ ಕೆಲಸ ಮಾಡ್ತಿದ್ರು. ನಮ್ಮ ಪವಿತ್ರ ಇದ್ದು ಮನೇಲಿ ಒಬ್ರು ತೆಲುಗು ಪಕ್ಕದವ್ರು ಇದ್ರು, ಅವರು ಮ್ಯಾಚ್ ಮಾಡಿಕೊಟ್ಟಿದ್ದು. ಅವರು ಸ್ವಲ್ಪ ದುಡ್ಡು ಕಾಸು ಎಲ್ಲ ಈಸ್ಕೊಂಡ್ರು, ವರದಕ್ಷಿಣೆ ಅಂತೆಲ್ಲ ಈಸ್ಕೊಂಡೇ ಮದುವೆ ಎಲ್ಲ ಆಗಿದ್ದು.
ಎಷ್ಟು ಕೊಟ್ರಿ?
ನಾವು ಅದೇ ಅವ್ರು ಕೇಳಿದ ಸಾಮಾನುಗಳು, ಬೆಳ್ಳಿ ಸಾಮಾನುಗಳು ಅದೆಲ್ಲ ಕೇಳಿದ್ರು, ಒಂದು ಲಿಸ್ಟ್ ಕೊಟ್ಟಿದ್ರು.
ಅಲ್ಲ, ಅಂದಾಜ್ ಮೇಲೆ?
ಅಯ್ಯೋ, ಈಗಿನ ಅಂದಾಜಲ್ಲಿ ಜಾಸ್ತಿನೇ ಆಯ್ತು. ಏನ್ ಮಾಡುದು, ಕೊಟ್ಟಾಯ್ತು ಅವಾಗ.
ಅಲ್ಲ, ಏನೇನ್ ಕೊಟ್ರಿ ವರದಕ್ಷಿಣೆ?
ಬೆಳ್ಳಿ ಸಾಮಾನುಗಳು, ಅವನಿಗೆ ಚೈನು, ಬಟ್ಟೆ ಅದೆಲ್ಲ, ಮದುವೆ ಖರ್ಚು, ರಿಸೆಪ್ಷನ್ ಖರ್ಚು ಎಲ್ಲ ಕೊಡ್ಬೇಕಲ್ಲ, ಎಲ್ಲ ಆಯ್ತಲ್ಲ.
ರಿಸೆಪ್ಷನ್ ಎಲ್ಲಿ ಮಾಡಿದ್ದು?
ಇಲ್ಲೇನೆ ದಾಸಪ್ರಕಾಶ್ ಪ್ಯಾರಡೈಸಲ್ಲಿ.
ಆ ನಂತರ
ಅಷ್ಟೇ, ಏನೇನೋ ಆಯ್ತು ಪಾಪ ಅವಳ ಜೀವನದಲ್ಲೂ. 1 ತಿಂಗಳು 2 ತಿಂಗಳು ಇರಕ್ಕಾಗ್ಲಿಲ್ಲ. ಅವನೆಲ್ಲ ದುಡ್ಡು ಕಿತ್ಕೊಂಡ. ಅವಾಗ ತೆಲುಗುಲೊಂದು ಸೀರಿಯಲ್ ಮಾಡ್ತಿದ್ಲು. ಎಲ್ಲ ದುಡ್ಡು ಅವ್ರುಗಳು ಸಿನಿಮಾದಿಂದ ಬರುತ್ತೆ ಅಂತ ಎಲ್ಲ ದುಡ್ಡು ಕಿತ್ಕೊಂಡು ನೆಮ್ಮದಿ ಇಲ್ದಂಗೆ ಆಯ್ತು ಅಲ್ಲೂ.
ಸುಚೇಂದ್ರ ಪ್ರಸಾದ್.
ಆಮೇಲೆ ಅವರು ಯಾವುದೋ ಒಂದು ಸೀರಿಯಲಲ್ಲಿ ಸಿಕ್ಕಿದ್ದು ಇವಳಿಗೆ. ಅಲ್ಲಿಂದ ಬೆಂಗಳೂರು ಹೈದರಾಬಾದಿಂದ ಬಂದ್ಬಿಟ್ಲು. 2 ಮಂತ್ಸೇ ಇದ್ದಿದ್ದು ನಾಯಿನೆರಳು ಟೈಮಲ್ಲಿ. ನಾಯಿನೆರಳು ಒಂದು ಸಿನಿಮಾ ಬಂತಲ್ಲ, ಆ ಟೈಮಲ್ಲೇ ಸ್ವಲ್ಪ ಅವ್ರಿಗೆ ಚಿತ್ರರಂಗದಿಂದ ಅವ್ರಿಗೊಂದು.
ಮೊದಲನೇ ಅವ್ರ ಹೆಸರೇನು?
ಸೂರ್ಯ ಅವನು.
ಅವ್ರು ಸಿನಿಮಾದವರ?
ಇಲ್ಲ ಇಲ್ಲ ಇಲ್ಲ, ಸಾಫ್ಟ್ವೇರ್ ಇಂಜಿನಿಯರು. ಬಟ್ ಅವ್ರಿಗೆ ಚಿತ್ರರಂಗ ಎಲ್ಲ ಗೊತ್ತಿಲ್ಲ. ಈಗ ಶೂಟಿಂಗ್ ಹೋಗೋದು, ಯಾವುದೋ ಸೀನ್ ನೋಡಿದ್ರೆಲ್ಲ ಅವನಿಗೆ ಡೌಟ್ ಆಗ್ತಿತ್ತು. ಅಲ್ಲೇ ಹೈದರಾಬಾದಲ್ಲಿ.
ಅದೇ ಅಫಿಷಿಯಲ್ ಆಗಿ ಸಪ್ರೇಟ್ ಆಗ್ಬಿಟ್ರಿ.
ಅದಾಗ್ಲೇ 2 ತಿಂಗಳು ಇದ್ದಿದ್ದು. ಅವಳು ಹೇಳಿದ್ಲು ಬಂದು, ನನ್ಗೆ ಈ ಥರ ಟಾರ್ಚರ್, ಅಲ್ಲಿ ಶೂಟಿಂಗ್ ಬಂದು ಹಿಂಗೆಲ್ಲ ಬೈಯೋದು, ಈ ಸೀನ್ ಯಾಕೆ ಮಾಡಬೇಕು ನೀನು ಅಂತ ಕೇಳೋದು, ಈ ಥರದ್ದೆಲ್ಲ ನನಗೆ ಹಿಂಸೆ ಆಗ್ತಾ ಇದೆಮ್ಮ ಅಂತ ಹೇಳಿ.
ಸಿನಿಮಾದಲ್ಲಿ ಆಕ್ಟ್ ಮಾಡೋದವ್ರಿಗೆ ಇಷ್ಟ ಇರಲಿಲ್ಲ.
ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಇಷ್ಟ ಇಲ್ಲ. ನಾವೆಲ್ಲ ಮೊದಲೇ ಹೇಳಿದ್ವಲ್ಲ ನಾವು ಕಲಾವಿದರು ಅಂತ. ಅವಳ ಹತ್ರ ಇರೋ ದುಡ್ಡೆಲ್ಲ ಒಡ್ಕೊಂಡ್ರು. ಆಮೇಲೆ ನಮ್ಗೆ ಇದು ಇಷ್ಟ ಇಲ್ಲ. ಶಿವರಾಜ್ ಕುಮಾರ್ದೊಂದು ಪಿಕ್ಚರ್ ಬಿಟ್ಲ, ಅವ್ರೊಂದು ಪೌರಾಣಿಕ ಸಿನಿಮಾ ಮಾಡಿದ್ರಲ್ಲ, ಅದರಲ್ಲೂ ಇತ್ತು ಅವಳಿಗೆ ಅವಕಾಶ. ಅಲ್ಲಿಗೆ ಅಟೆಂಡ್ ಮಾಡೋಕ್ಕೇ ಆಗ್ಲಿಲ್ಲ. ಹಾ ಹೌದು, ನಾಯಿನೆರಡು ಕಂಪ್ಲೀಟ್ ಮಾಡಿದ್ಲು ಅಷ್ಟೇ ಗಿರೀಶ್ ಕಾಸರವಳ್ಳಿ.
ಅಲ್ಲ, ಹೇಳೋದು ಟಾರ್ಚರ್ ಅಂದ್ರೆ ಯಾವ ತರ ಟಾರ್ಚರ್ ಕೊಡೋರು?
ಅದೇ ನೀನು ಇದು ತಗೊಂಬ, ಇದು ನಿಂದು ಕಾರ್ ಇಲ್ಲಿ ಮಾರ್ಬಿಡು ಅಂತ ಕಾರೆಲ್ಲ ಮಾರಿಸ್ದ. ಅದೆಲ್ಲ ಅಷ್ಟೇ.
ಪವಿತ್ರ ಇದ್ದಿದ್ದಿಲ್ಲ ಯಾರ ಮನೇಲಿ?
ಅಲ್ಲೇ ಹೈದ್ರಾಬಾದಲ್ಲೇ.
ಹೈದರಾಬಾದಲ್ಲಿ.
ಅವ್ರ ಮನೇಲೆ 2 ತಿಂಗಳಿದ್ಲಲ್ಲ, ಇಲ್ಲಿಂದೆಲ್ಲ ಸಾಮಾನೆಲ್ಲ ತಗೊಂಡೋಗಿ ಅಲ್ಲೇ ಇದ್ಲಲ್ಲ, ಎಲ್ಲ ಸಾಮಾನು ಅದು ಇದು ಎಲ್ಲ ಅವ್ರುಗಳೇ ತಗೊಂಡ್ರು. ಮತ್ತೆ ಅವಳು ಇಟ್ಟಿದ್ದು ಬಾಂಡ್ಗಳು ಎಲ್ಲ ಅವರೇ ಕ್ಯಾಶ್ಗಳು ಮಾಡಿಕೊಂಡು ಅವನೇ ತಗೊಂಡ.
ಟಾರ್ಚರ್ ಅಂದ್ರೆ ಯಾವ ತರ ಕೊಡೋರು?
ರಾತ್ರಿ 12 ಗಂಟೆಗೆ ಬರೋದು. ಈಗ ಇವಳು ಶೂಟಿಂಗಲ್ಲಿ ಇರ್ತಾಳಲ್ಲ, ಎಲ್ಲೋ ಶೂಟಿಂಗಲ್ಲಿ ಸೀನ್ ನಡೀತಾ ಇರ್ತದೆ. ಅವನು ಗಂಡನ ಜೊತೆ ಯಾವುದೋ ಸೀನ್ ನಡೀತಿರುತ್ತೆ, ಅಲ್ಲಿಗೆ ಬರೋದು, ಆ ಟೈಮಲ್ಲಿ ಬರೋದು. ನನಗಿದೆಲ್ಲ ಇಷ್ಟ ಆಗಲ್ಲ ಅನ್ನೋದು. ಬಂದು ಅವಳನ್ನ ಕೆಟ್ಟದಾಗೇನೋ ಬೈಯೋದು. ಇಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡು ಹೋದ್ರೆ, ಇನ್ನೇ ಬ್ಯಾಗ್ ಏನು ಓಪನ್ ಮಾಡಬೇಡ, ಮತ್ತೆ ಹೋಗ್ಬೇಕಲ್ಲ ನೀನು, ಶೂಟಿಂಗ್ ಮಾಡ್ಕೊಂಡೇ ಇರು ಅಂತೆಲ್ಲ ಅನ್ನೋದು. ಅದು ಅವಳಿಗೆ ಇನ್ನೂ ಪಾಪ ಅವಳು ಚಿಕ್ಕವಳಲ್ವ, ಮನಸ್ಸಿಗೆ ಬೇಜಾರಾಯ್ತು. ಆಮೇಲೆ ಸೀದಾ ಮೈಸೂರಿಗೆ ಬಂದು ನನಗೆ ಹೇಳಿದ್ಲು ಹಿಂಗೆಲ್ಲ ಮಾಡ್ತಾರೆ ಅಂತ. ನಾನು ಅವನು ಒಂದು 2 ಮಂತ್ಸು ಅಷ್ಟರೊಳಗೆಲ್ಲ ದುಡ್ಡು ಕಾಸು ಕಿತ್ಕೊಂಡ್ಬಿಟ್ಟಿದ್ರಲ್ಲ, ಅವಳು ಸಂಪಾದನೆ ಮಾಡಿದ ದುಡ್ಡು ಕಾಸೆಲ್ಲ ಕಿತ್ಕೊಂಡಿದ್ರು.
ಎಷ್ಟು ತಿಂಗಳು ಜೊತೆಗಿದ್ರು?
ಇದ್ರದ್ದು ಕೆಲವು ಸೀರಿಯಲ್ಲು ಇದ್ರದ್ದೆಲ್ಲ ದುಡ್ಡು ಅವರೇ ಇಸ್ಕೊಂಬಿಟ್ಟಿದ್ರು. ಹಂಗೆ ಅವಳಿಗೆ ಪಾಪ ಮನೇಲಿ ಊಟ ತಿಂಡಿನೂ ಕೊಡ್ದೇನೆ ತುಂಬಾ ತೊಂದರೆ ಕೊಟ್ರು.
ಮೈಸೂರಿಂದ ಮೈಸೂರಿಗೆ ಬರ್ತಾರೆ.
ಮೈಸೂರಿಗೆ ಬರ್ತಾಳೆ.
ಬಂದಾಗ
ಮತ್ತೆ ನಾನು ಆಕ್ಟ್ ಮಾಡ್ತೀನಮ್ಮ ಅಂತ. ಅವಳು ಜಾಣೆ ಇದ್ದಾಳೆ, ಓದಿದ್ದಾಳೆ, ಅವಳಿಗೆ ಯಾವ ಸರಿ ಯಾವ ತಪ್ಪು ಅಂತ ಗೊತ್ತಿರುತ್ತೆ. ಅದರಿಂದ ಅವಳು ನಾನು ಮತ್ತೆ ಆ್ಯಕ್ಟ್ ಮಾಡ್ತೀನಮ್ಮ ಅಂತ ಹೇಳ್ತಾಳೆ. ರಾಜರಾಜೇಶ್ವರಿ ನಗರದಲ್ಲಿ ಒಂದು ಮನೆ, ಅಲ್ಲೊಂದು ಇದಿದೆ ಲೈಬ್ರರಿನ, ಅಲ್ಲೊಂದು ಮನೆ ಮಾಡ್ಕೊಂಡು ಅವಳು ಇರ್ತಾಳೆ.
ನಾಗತಿಹಳ್ಳಿಯವ್ರದ್ದು ಒಂದು ಸೀರಿಯಲ್ ಮಾಡ್ತಿರ್ತಾಳೆ. ಅದರಲ್ಲಿ ಈ ಅಪ್ಪನೇ ಹೀರೋ ಸುಚೇಂದ್ರ ಪ್ರಸಾದ್.
ಅದು ಹೆಂಗ್ ಸ್ಟಾರ್ಟ್ ಆಗುತ್ತೆ ಪ್ರೇಮ?
ಅವರು ಸುಚೇಂದ್ರ ಪ್ರಸಾದ್ ಆಲ್ರೆಡಿ ಮ್ಯಾರಿಡ್ ಅವರು. ಅವಾಗ ಅವ್ರ ಹೆಂಡ್ತಿಗೂ ಅವ್ರಿಗೂ ಏನೋ ಕ್ಲಾಶ್ ಆಗಿ ಆಚೆ ಬಂದಿರ್ತಾರೆ. ಅವ್ರಿಗೆ ಇರಕ್ ಜಾಗ ಇರ್ಲಿಲ್ವಲ್ಲ, ಹೆಂಗೋ ಇವಳೊಬ್ಳೇ ಇದ್ದಾಳೆ ಅಂತ ದಿನ ಮಾತಾಡ್ಸಿ ಮಾತಾಡ್ಸಿ ಅವಳು ಮನೆಗೆ ಬಂದು ಇರ್ತಾರೆ. ಇಲ್ಲಿ ಕೆಲವು ಕಲಾವಿದರು ರಂಗಾಯಣದವರು ಅಲ್ಲಿ ಹೋದವರು ನನಗೆ ಹೇಳಿದ್ರು, ಹಿಂಗೆ ಅವ್ನು ಬಂದಿದ್ದಾನೆ, ಅವ್ನು ಮ್ಯಾರಿಡ್ ಅಂತೆಲ್ಲ ಹೇಳಿದ್ರು ನನಗೆ. ಇದನ್ನ ನಾನು ಅವನ್ನ ಪ್ರಶ್ನೆ ಮಾಡಿದೆ, ಅಪ್ಪನ ಇಲ್ಲಿ ಕರೆಸ್ಬಿಟ್ಟೆ ಕೇಳಿದೆ, ಯಾಕೆ ದಿನ ಅಲ್ಲಿ ಬಂದು ಕೂತ್ಕೋತೀರಾ ಏನು, ಆಕೆದಿನ್ನೂ ತೀರ್ಮಾನ ಆಗಿಲ್ಲ, ನೀವೇನು ಮದುವೆ ಆಗ್ತೀರಾ ಆಕೆನಾ ಅಂತನೂ ಕೇಳಿದೆ. ಇಲ್ಲ ನಾನು ಆಗಲ್ಲ, ಮತ್ತೆ ಅವಳ ಮನೇಲಿ ಬರಬೇಡಿ ಅಂತ ಹೇಳಿನೂ ಕಳಿಸಿದ್ದೆ ನಾನು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ ನನಗೆ. ಅವಳು ಬೆಂಗಳೂರಲ್ಲಿ ನಾಗ್ತಿಹಳ್ಳಿದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ಲು, ಏನಾಯ್ತೋ ಗೊತ್ತಿಲ್ಲ.
ಅವ್ರಿಬ್ರು ಮದುವೆ ಆದ್ರ?
ಮದುವೆ ಅಂತೂ ಆಗಿಲ್ಲ. ಅವಳು ಈಗ ಮೊನ್ಮೊನ್ನೆ ಹೇಳ್ಕೊಂಡಿದ್ದು ಮದುವೆ ಆಗಿಲ್ಲ ಅಂತ. ಜೊತೆಲಿ ಇದ್ರು.
Living together.
ಅವ್ರ ತಾಯಿಗೆಲ್ಲ ಗೊತ್ತಿತ್ತು.
ಮಕ್ಳು?
ಎರಡು ಮಕ್ಳಾಯ್ತಲ್ಲ ಅವಳಿಗೆ.
ಬಟ್ ಕೆಲವು ಡಾಕ್ಯುಮೆಂಟ್ಸ್ಗಳು ಜೊತೆಲಿದ್ದಾರೆ ಅನ್ಬೇಕಾದ್ರು ಆಧಾರ್ ಮಾಡ್ಬೇಕಾಗ್ಲಿ, ಇಲ್ಲ ಪಾಸ್ಪೋರ್ಟ್ ಮಾಡ್ಬೇಕಾಗ್ಲಿ, ಇಲ್ಲ ಏನೇ ಮಾಡ್ಬೇಕಾಗ್ಲಿ ಹೆಸರು ಕೊಡ್ಬೇಕು.
ಹೌದು, ಕೊಟ್ಟಿದ್ದಾರೆ ಅವರು.
ಏನಂತ ಕೊಟ್ಟಿದ್ದಾರೆ?
ಸುಚೇಂದ್ರ ಪ್ರಸಾದ್ ಅವರು ಆಧಾರ್ ಮಾಡ್ಕೊಂಡಿದ್ದಾರೆ, ವೈಫ್ ಆಫ್ ಅಂತ ಈಕೆ ಹೆಸರು ಕೊಟ್ಟಿದ್ದಾರೆ. ಇವಳೆಲ್ಲೂ ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಅವ್ರು ಕೊಟ್ಟಿದ್ದಾರೆ, ಇವಳ ಹೆಸರು ಎಲ್ಲ ಕಡೆ ಕೊಟ್ಕೊಂಡಿದ್ದಾರೆ. ಅವ್ರಿಗೆ ಕೆಲಸ ಕಾರ್ಯ ಏನು ಇಲ್ದೇನೆ ಇದ್ರಲ್ಲ ಆ ಟೈಮಲ್ಲಿ ಅವ್ರಿಗೊಂದು
ಆ ಟೈಮಲ್ಲಿ ನಿಮ್ಗೆ ನೀವೇನ್ ಹೇಳಿದ್ರಿ?
ಅಲ್ಲ, ಅವ್ರ ನನ್ನ ಹತ್ರ ಮದ್ವೆ ನಾನು ಆಗಲ್ಲ ಅಂದ್ರು ಅಯ್ಯಪ್ಪ.
ಅಲ್ಲ, ಆಗಲ್ಲ ಅಂದ್ಮೇಲೆ ಇವ್ರು ಲಿವಿಂಗ್ ಟುಗೆದರ್ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ.
ಇಲ್ಲ, ಅದನ್ನು ನಾನು ಕೇಳಿದೆ, ಅವಳ ಮನೆಗೆ ನೀವು ಬರಬಾರ್ದು, ಅಲ್ಲಿರ್ಬಾರ್ದು ನೀವು, ಅವಳಿಗೆ ಇನ್ನೂ ಅಲ್ಲಿಂದ ಡಿಸೈಡ್ ಆಗಿಲ್ವಲ್ಲ, ನೀವು ಮದ್ವೆ ಆಗಲ್ಲ ಅಂದ್ಮೇಲೆ ಮತ್ತೆ ಯಾಕೆ ಬರ್ತೀರಾ ಅಲ್ಲಿ ಅಂತಾನೂ ಕೇಳಿದ್ದೀನಿ ನಾನು ಅವ್ರಿಗೆ. ಅಯ್ಯಪ್ಪನ ಮೈಸೂರು ಕರ್ಸೇ ಕೇಳಿದ್ದೀನಿ ನಾನು. ಈ ರಂಗಾಯಣದವರು ಅಲ್ಲಿ ಇಬ್ಬರು ನನ್ಗೆ ಹೇಳಿದ್ರು ಬಂದು, ಅದಕ್ಕೆ ನಾನು ಅವ್ರನ್ನ ಕರೆಸಿ ಕೇಳಿದ್ದೀನಿ, ಇನ್ಮೇಲೆ ನೀವು ಹೋಗ್ಬೇಡಿ ಅಲ್ಲಿಗೆ ಅಂತಾನೂ ಹೇಳಿದ್ದೀನಿ. ಆಮೇಲೆ ಹೋಗ್ತಾ ಇದ್ದಾರೆ ಅವರು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ಕೊಂಡು ಹಾಗೆ ಜೊತೆಲಿದ್ರು. ಒಂದು 4-5 ವರ್ಷ ಆದ್ಮೇಲೆ ಈ ಮಕ್ಕಳಾಗಿದ್ದು. ಎಲ್ಲಿಗೂ ಬರೋರು. ನಾನು ಒಂದೆರಡು ಸಾರಿ ಅವ್ರ ತಾಯಿನ ಕೇಳಿದೆ. ಅವ್ರ ತಾಯಿ ಬರೋರು ಇಲ್ಲಿ ಯಾವಾಗ್ಲಾರು ಮಗನ ಜೊತೆ ಬರೋರು, ಅವ್ರಿಗೆ ನಡಿಯಕ್ಕಾಗಲ್ಲ, ಕಾರಲ್ಲೇ ಕೂತ್ಕೊಳ್ಳೋರು. ಏನೋ ನೋಡಿ ಹಿಂಗೆ ಹಂಗೆ ಹಿಂಗೆ ಅಂತ ಅವರು ತೇಲ್ಸೋರು. ಮದುವೆ ಅಂತೂ ಆಗಿಲ್ಲ.
ನಿಮ್ಗೆ ಗೊತ್ತಾಗಿದೆ ಅವಾಗ ಮದುವೆ ಆಗಿಲ್ಲ ಅಂತ?
ನನಗೆ ಅದೇ ಗೊತ್ತಿತ್ತು ನನಗೆ. ಬಟ್ ಆಯಪ್ಪನ ಹತ್ರ ಯಾರು ಮಾತಾಡ್ತಾರೆ? ಎಲ್ಲ ಮಾತಾಡೋದು ನೋಡ್ಬಿಟ್ರೆ ನಾವು ಎದುರವ್ರಿಗೂ ಬಾಯಿ ಮುಚ್ಚಿಬಿಡ್ಬೇಕು, ಆ ಥರ ಮಾತಾಡ್ತಾರಲ್ಲ ಅವರು. ಮಾತಿಗೆ ಕೂತ್ಕೋತಾರ ಮಾತಾಡಕ್ ಅವರು? ಹಾಗೆಲ್ಲ ಕೂತ್ಕೊಳ್ಳಲ್ಲ ಮಾತಾಡಕ್ಕೆ.
ಮನೆಗೆ ಬರ್ಲಿಲ್ಲ?
ಬರ್ತಾ ಇದ್ರು. ಮಗು, ಮೊದಲನೇ ಮಗು ಬಾಣಂತನ ಇಲ್ಲೇ ತಾನೆ ನಾ ಮಾಡಿದ್ದು. ಬರೋರು ಒಂದೆರಡು ತಿಂಗಳು ಇಲ್ಲೇ ಇದ್ರು. ಆಮೇಲೆ ಇವರಿಬ್ಬರಲ್ಲಿ ಏನ್ ಕ್ಲಾಶ್ ಆಯ್ತು ಗೊತ್ತಿಲ್ಲ ನನಗೆ.
ಅಲ್ಲ, ನೀವು ಮದುವೆ ಆಗಿಲ್ಲ ಅನ್ನೋದು ಗೊತ್ತು, ಮಗು ಆಗಿದೆ ಅಂದಾಗ ಯಾವ ತರ ನೋಡ್ತಾರೆ ಅಂತ ನಿಮ್ಗೆ ಹೇಳಿಲ್ವಾ?
ಅದನ್ನ ತುಂಬಾ ಸರಿ ಆ ಅಪ್ಪನ್ ಕೇಳಿದ್ದೀನಿ ನಾನು. ಈಗ ಇಷ್ಟು ಲೇಟಾಗಿ ಕೇಳ್ತಿದ್ರಲ್ಲಮ್ಮ ಅಂತ, ಮೊದ್ಲಿಂದ ಹೇಳಿ ಕೇಳ್ತಾನೆ ಇದ್ದೀನಲ್ಲ ನಾನು ಅಂತ ಹೇಳ್ತೀನಿ. ಈಗ ನಿನ್ನ ಬರಬೇಡ ಅಂತ ಹೇಳ್ದೆ, ನೀನ್ ಮದುವೆ ಆಗಲ್ಲ ಅಂತ ನೀನ್ ಹೇಳ್ದೆ, ಇದೆಲ್ಲ ಮತ್ತ್ಯಾಕಪ್ಪ ಕಂಟಿನ್ಯೂ ಅಂತಂದ್ರೆ ಇವಾಗ ಕೇಳ್ತಿದಿರಲ್ಲ ಅಂತಾನೆ. ಕೇಳುವಾಗ ಉತ್ತರ ಕೊಡೋದಿಲ್ಲ, ಕೇಳುವಾಗ ಉತ್ತರ ಕೊಡಲ್ಲ. ಇದನ್ನ ತುಂಬಾ ಸರಿ ಪ್ರಶ್ನೆ ಮಾಡಿದ್ದೀನಿ.
ಈ ವಿಷಯದಲ್ಲಿ ನೀವು ಅವ್ರ ಜೊತೆ ಗಲಾಟೆ ಆಗಿದ್ಯಾ?
ಗಲಾಟೆ ಅಂತಿಲ್ಲ, ಮಾತಾಡ್ತೀನಿ. ಏನ್ ಅವ್ರು ತುಂಬಾ ವಿದ್ಯಾವಂತ, ಅವ್ರ ಹತ್ರ ಏನ್ ಗಲಾಟೆ ಮಾಡ್ತೀರಾ ಹೇಳಿ? ಮಗಳು ಅಲ್ಲೇ ಇದ್ದಾಳಲ್ಲ. ಆಮೇಲೆ ಇವಳಿಗೂ ಬೇಜಾರಾಗುತ್ತಲ್ಲ ನಾನ್ ಗಲಾಟೆ ಮಾಡಿದ್ರೆ.
ಮಗ್ಳಿಗೆ ಏನ್ ಹೇಳಿದ್ರು?
ಅಲ್ಲ, ಏನ್ ಹೇಳಿದ್ ಮಾತು ಕೇಳ್ತಾರೆ ಅನ್ಕೊಂಡಿದೀರಾ? ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರೇನ್ ಹೇಳಿದ್ ಮಾತು ಕೇಳ್ತಾರ? ಏನು ಕೇಳಲ್ಲ, ನಮ್ನೆ ಬಾಯಿ ಮುಚ್ಚಿಸ್ತಾರೆ. ಈಗ ಅವನು ಆಯಪ್ಪನ್ ಕೇಳ್ತಾ ಇದ್ರೆ ನೀ ಬಿಡಮ್ಮ ಹೋಗ್ಲಿ ಅಂತಾರೆ. ಅವ್ರಿಗೆ ಪೆಟ್ಟಾದಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ ಅಷ್ಟೆ.
Chitraloka, chitraloka.